Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಈ ತೋರ್ಸಕ್ಕಂಥ ಈ ಒಂದು ಮ್ಯಾಜಿಕ್ ಪೌಡರ್ನ ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲದನ್ನು ನೀವು ಕ್ಲೀನ್ ಮಾಡ್ಕೊಬೋದು. ನೋಡಿ, ನಾನೀಗ ಏನೇನು ತೋರಿಸಿದ್ದೀನೋ ಅದನ್ನೆಲ್ಲ ನೀವು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೊಬೋದು. ಎಷ್ಟೇ ಗಲೀಜಿದ್ರು ಸಹ ಈ ಒಂದು ಮ್ಯಾಜಿಕ್ ಪೌಡರಿಂದ ನಾನು ಈ ಪ್ರತಿಯೊಂದು ಟಿಪ್ಸ್ನ ಮಾಡಿದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಪೌಡರ್ ಏನು ಅಂತ. ಇದನ್ನು ನೀವು ಒಂದ್ಸಲ ಮಾಡಿಕೊಂಡ್ರೆ ಸಾಕು, ನೀವು ಪ್ರತಿದಿನ ಇದನ್ನು ತುಂಬ ದಿನ ಇಟ್ಕೊಬೋದು, ಇದೇನೂ ಆಗೋದಿಲ್ಲ. ನೀವು ಯಾವಾಗ ಬೇಕಾದರೂ ಆವಾಗೆಲ್ಲ ನೀವು ಇದನ್ನು ಬಳಸ್ಬೋದು. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಅದೇ ಪೌಡರ್ನ ಹಾಕಿ ನಾನು ಈ ಶಿಂಕ್ನ ತೊಳೆಯೋದು ಹೇಗಂತ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಇದ್ರ ಮೇಲೆ ಆ ಪೌಡರ್ನ ಸ್ವಲ್ಪ ಹಾಕ್ಕೊಳ್ತಾ ಇದೀನಿ. ಹಾಕ್ಬಿಟ್ಟು ನೀವು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆಯೂ ಇಲ್ಲ. ಡೈರೆಕ್ಟಾಗಿ ನೀವು ಸ್ಕ್ರಬ್ಬರ್ ತಗೊಂಡು ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ಟು ತೊಳೆದ್ಬಿಟ್ರೆ ಸಾಕು, ಪೂರ್ತಿ ಶಿಂಕ್ ಶೈನಿಂಗ್ ಹೊಡಿತಾ ಇರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ್ರೆ ಗೊತ್ತಾಗೋದಿಲ್ಲ, ನೀವು ಒಂದ್ಸಲ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಎಣ್ಣೆ ಅಂಶ ಇರ್ಬೋದು, ಅಥವಾ ಬೇರೆ ಏನೇ ಜಿಡ್ಡಾಂಶ ಇರ್ಬೋದು, ಅಥವಾ ಬಿಳಿ ಬಿಳಿಯಾಗಿ ಕರೆ ಕಟ್ಟಿರ್ಬೋದು, ಉಪ್ಪು ಕರೆ ಆಗ್ಬೋದು, ಏನೇ ಕರೆ ಇದ್ರೂ ಕೊಳೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನಾವು ರಾತ್ರಿ ಹೊತ್ತು ಮಲಗುವಾಗ ಇದನ್ನು ಪೂರ್ತಿ ನೀಟ್ ಕ್ಲೀನ್ ಮಾಡಿ ಬರೋದ್ರಿಂದ ಶಿಂಕಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಏನೂ ಬರೋದಿಲ್ಲ. ನೋಡಿ, ಯಾವಾಗಾದರೂ ನಾನ್ ವೆಜ್ ಮಾಡಿರ್ತೀವಿ, ಅಥವಾ ಬೇರೆ ಏನಾದರೂ ಅಂಟಂಟು ಹಾಲು ಹಾಕಿರ್ತೀವಿ, ಅಥವಾ ಬೇರೆ ಏನೇ ಪಾತ್ರೆಗಳನ್ನ ನಾವು ತೊಳೆದಿದ್ರು ಅದರಲ್ಲಿ ಅಂಟು ಜಿಡ್ಡಾಂಶ ಏನೇ ಇದ್ರೂ ನೋಡಿ, ಈ ಒಂದು ಮ್ಯಾಜಿಕ್ ಪೌಡರ್ನ ಹಾಕ್ಬಿಟ್ಟು ನೀವೇನಾದರೂ ತೊಳೆದಿದ್ದೆ ಆದರೆ ತುಂಬ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ನೋಡಿ, ನಾನು ನಿಮ್ಮ ಮುಂದೆನೇ ತೊಳೆದು ತೋರಿಸ್ತೀನಿ. ಲೈಟಾಗಿ ಸ್ಕ್ರಬ್ ಮಾಡಿದೆ ಅಷ್ಟೇ, ಜಾಸ್ತಿ ಹೊತ್ತು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್. ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಈ ಥರ ತೊಳೆದ್ಬಿಟ್ರೆ ಸಾಕು, ಪೂರ್ತಿ ಶಿಂಕು ಶೈನಿಂಗ್ ಹೊಡೆಯುತ್ತೆ. ನೀವೇ ಒಂದ್ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ತೋರಿಸಿದ್ದೀನಲ್ಲ, ಇದೇ ರೀತಿ ನೀವು ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರೆ ನೋಡಿ ಫ್ರೆಂಡ್ಸ್, ನೀವೇ ನೋಡ್ಬೋದು ಯಾವ ರೀತಿ ಶೈನಿಂಗ್ ಹೊಡಿತಾ ಇದೆ ಅಂತ. ಈ ಥರ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನೀವೇ ನೋಡ್ಬೋದು. ನೋಡಿ, ಇದು ಬಂದ್ಬಿಟ್ಟು ನೋಡಿ, ನಾವು ಪ್ಲಾಸ್ಟಿಕ್ ಏನೇ ಆಗಿರ್ಬೋದು, ಅಂದರೆ ಮಗ್ ಆಗಿರ್ಬೋದು, ಬಕೆಟ್ ಆಗಿರ್ಬೋದು, ಈ ಥರ ಚೇರ್ ಆಗಿರ್ಬೋದು. ನೋಡಿ, ಇದ್ರ ಮೇಲೆ ತುಂಬ ಗಲೀಜಾಗಿತ್ತು, ಅದಕ್ಕೋಸ್ಕರ ನಾನು ಇದನ್ನ ತಗೊಂಡಿದ್ದೀನಿ. ಒಳಗೆ ಮತ್ತು ಹೊರಗೆ ಎಲ್ಲ ತುಂಬಾನೇ ಗಲೀಜಾಗಿದೆ, ಅದಕ್ಕೋಸ್ಕರ ನೋಡಿ ಅದೇ ಪೌಡರ್ನ ನಾನು ಹಾಕ್ಬಿಟ್ಟು ಇದನ್ನ ಉಜ್ಜುತ್ತಾ ಇದ್ದೀನಿ. ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಮಾಡಿ ನೋಡಿ, ಮತ್ತೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ ಹೇಳಿ. ನೀವು ಒಂದ್ಸಲ ಉಜ್ಜಿದ್ರೆ ಸಾಕು, ಅದ್ರ ಮೇಲೆ ಇರೋ ಉಪ್ಪು ಕರೆಯಿಂದ ಹಿಡಿದು ಕೊಳೆಯಿಂದ ಹಿಡಿದು ಪೂರ್ತಿ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಲೈಟಾಗಿ ಸ್ಕ್ರಬ್ ಮಾಡಿ, ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ. ತುಂಬಾನೇ ಒಂದು ಮ್ಯಾಜಿಕ್ ಕೆಲಸ ಮಾಡುತ್ತೆ ಇದು. ನೋಡಿ, ಎಲ್ಲೆಲ್ಲಿ ಕರೆ ಕಟ್ಟಿದೆ ಅಂತ ನಿಮಗೆ ಗೊತ್ತಿರುತ್ತಲ್ಲ, ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಸ್ಕ್ರಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು. ಪೂರ್ತಿ ಎಲ್ಲ ಚೇರ್ನ ಅಂದರೆ ಬಕೆಟ್ ಸಹ ನೀವು ಅಷ್ಟೇ ಇದರಿಂದ ಉಜ್ಬೋದು. ಬಕೆಟು ಮತ್ತು ಮಗ್ಗು ಎಲ್ಲ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಒಂದು ಚೂರು ಕೊಳೆ ಇರೋದಿಲ್ಲ ಅದ್ರ ಮೇಲೆ. ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತೀನಿ.
ಒಳಗೆ ಹೊರಗೆ ಎಲ್ಲ ನೋಡಿ ಪೂರ್ತಿ ಇದನ್ನು ಚೆನ್ನಾಗಿ ಉಜ್ಕೊಂಬಿಡೋಣ. ಎಲ್ಲ ಕಡೆನೂ ಅಷ್ಟೇ. ನಾನು ಜಾಸ್ತಿ ಉಜ್ಜುತ್ತಾ ಇಲ್ಲ, ನೀವೇ ನೋಡ್ಬೋದು. ಲೈಟಾಗಿ ಈ ಥರ ಅಂತ ಹೋಗ್ತಾ ಇದ್ದೀನಿ ಅಷ್ಟೇ. ಅದು ಸರಿಯಾಗಿ ಕಾಣಿಸ್ತಿಲ್ಲ, ಒಳಗಡೆನೂ ತುಂಬಾ ಗಲೀಜಿತ್ತು ನೋಡಿ. ಅದಾದಮೇಲೆ ತೊಳೆದ್ಬಿಟ್ರೆ ಸಾಕು. ಲೈಟಾಗಿ ಈ ಥರ ಉಜ್ಜಿಬಿಟ್ಟು ನೀವು ತೊಳೆದಿದ್ದಾದರೆ ನೋಡಿ ನೀವೇ ನೋಡ್ಬೋದು, ನೀವು ಹೊಸ ತಂದಂಗಿರುತ್ತೆ, ಆ ಥರ ಇದು ಕೆಲಸ ಮಾಡುತ್ತೆ. ಒಂದು ಚೂರು ಒಂದು ಉಪ್ಪು ಕರೆ ಆಗ್ಬೋದು, ಒಂದು ಕೊಳೆ ಆಗ್ಬೋದು, ಏನೂ ಇರೋದಿಲ್ಲ ಫ್ರೆಂಡ್ಸ್. ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈ ಥರ ನೀವು ಆಗಾಗ ಮಾಡೋದ್ರಿಂದ ತುಂಬಾ ಹೈಜೀನಾಗೂ ಇರುತ್ತೆ. ತುಂಬ ನಿಮಗೆ ಜಾಸ್ತಿ ಹೊತ್ತು ಟೈಮ್ ತಗೊಳ್ಳೋದಿಲ್ಲ ಇದು. ನೀವು ಎಲ್ಲ ಕೆಲಸ ಅಷ್ಟೇ ಬೇಗ ಮುಗಿಸ್ಕೊಬೋದು. ನೀವೇ ನೋಡ್ಬೋದು ಯಾವ ರೀತಿ ಇದು ಶೈನಿಂಗ್ ಹೊಡಿತಾ ಇದೆ, ನೀವೇ ನೋಡಿ ಫ್ರೆಂಡ್ಸ್. ನಾನು ಮಾಡಿರೋ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಈ ಥರ ನೀವು ತೊಳೆದಿಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೇ ಥರ ನೋಡಿ ನಲ್ಲಷ್ಟೇ ಎಷ್ಟೇ ಒಂದು ಕರೆ ಕಟ್ಟಿರ್ಬೋದು, ಉಪ್ಪು ಕರೆ ಆಗ್ಬೋದು. ನೋಡಿ ನೀವೇ ನೋಡ್ಬೋದು ಯಾವ ರೀತಿ ಕರೆ ಕಟ್ಟಿದೆ ಅಂತ. ಇದಕ್ಕೂ ಸಹ ಅಷ್ಟೇ ಅದೇ ಪೌಡರ್ನ ನಾನು ಬಳಸಿ ಕ್ಲೀನ್ ಮಾಡ್ತೀನಿ. ಆ ಒಂದು ಪೌಡರ್ನ ನೀವು ಒಂದ್ಸಲ ಮಾಡಿಕೊಂಡ್ರೆ ಸಾಕು, ನೀವು ಎಷ್ಟು ದಿನ ಬೇಕಾದರೂ ಅದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. ಅದಕ್ಕೆ ತುಂಬ ಜಾಸ್ತಿ ಖರ್ಚು ಆಗೋದಿಲ್ಲ ಫ್ರೆಂಡ್ಸ್, ತುಂಬಾ ಸುಲಭವಾಗಿ. ನೋಡಿ ಕೆಲವ್ರಿಗೆಲ್ಲ ಕೆಮಿಕಲ್ ಎಲ್ಲ ಇಷ್ಟ ಆಗಲ್ಲ ಅಂತಾರಲ್ಲ, ಅವರೆಲ್ಲ ಇದನ್ನು ಬಳಸಿದ್ರೆ ಅಂತೂ ಅವ್ರು ತುಂಬಾ ಸುಲಭವಾಗಿ ಮಾಡ್ಕೊಬೋದು ನೋಡಿ ಎಲ್ಲ ಕೆಲಸನೂ. ನೋಡಿ ಇದೇ ಪೌಡರ್ನ ನಾನು ಹಾಕ್ಬಿಟ್ಟು ನೋಡಿ ನೆಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಕ್ರಬ್ಬರ್ ತಗೊಂಡು ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಅಂದರೆ ತುಂಬ ಜಾಸ್ತಿ ಈ ಥರ ಕರೆ ಕಟ್ಟು ಅಂದರೆ ಒಂದು 2-3 ಸಲ ನೀವು ಮಾಡ್ಕೊಬೇಕಾಗತ್ತೆ, ಒಂದೇ ಸಲಕ್ಕೆ ಹೋಗೋದಿಲ್ಲ. ತುಂಬ ಸ್ವಲ್ಪ ಲೈಟಾಗಿತ್ತು ಅಂದರೆ ಒಂದೇ ಸಲ ಹೊಟ್ಟೋಗುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ನಲ್ನ ಅಷ್ಟೇ ಪೂರ್ತಿ ಎಲ್ಲೆಲ್ಲಿ ಕರೆ ಕಟ್ಟಿದ್ಯೋ ಅಲ್ಲೆಲ್ಲ ನೀವು ಹಚ್ಬಿಟ್ಟು ಇದನ್ನು ಹಚ್ಚಿ ನೆನೆಸಿಡೋ ಅವಶ್ಯಕತೆ ಏನಿಲ್ಲ, ಅದು ಹಾಗೆ ಡೈರೆಕ್ಟಾಗಿ ಉಜ್ಕೊಂಡ್ರೆ ಸಾಕು. ನೋಡಿ ಎಷ್ಟೇ ಇದ್ರೂ ಕರೆ ಎಲ್ಲ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ನೋಡಿ ಮತ್ತೆ ನಾನು ನಿಮಗೆ ತೊಳೆದು ತೋರಿಸಿದ್ದೀನಿ ಯಾವ ರೀತಿ ನೀಟಾಗಿ ಕ್ಲೀನ್ ಆಗಿದೆ ಅಂತ. ಈ ಥರ ನೀವು ಇದನ್ನು ಒಂದು 2-3 ಸಲ ತೊಳ್ಕೊಂಡ್ರೆ ಇನ್ನೂ ತುಂಬ ಶೈನಿಂಗ್ ಹೊಡೆಯುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನಾನು ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಯಾರ ಮನೆಯಲ್ಲಿ ಟಾಯ್ಲೆಟ್ ರೂಮ್ ತುಂಬಾ ಗಲೀಜಾಗಿರುತ್ತೋ ಅವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನೀವು ಏನು ಮಾಡಬೇಕಂದ್ರೆ ಮೊದಲು ಒಂಚೂರು ಲೈಸಾಲ್ ಹಾಕ್ಕೊಬೇಕು. ಲೈಸಾಲ್ ಅಥವಾ ನಿಮ್ಮ ಮನೆಯಲ್ಲಿ ಶಾಂಪೂ ಇದ್ದರೆ ಶಾಂಪೂನ ಸ್ವಲ್ಪ ಹಾಕ್ಕೊಂಬಿಡಿ. ನಾನು ಹಾಕಿದ್ದೀನಿ, ಸ್ಕಿಪ್ಟ್ ಆಗಿದೆ ಅಷ್ಟೇ. ಅದಾದಮೇಲೆ ಈ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಡೊಮೆಕ್ಸ್ ಸ್ಮೆಲ್ ಅಂದರೆ ಆಗಲ್ಲ, ಅದರಿಂದ ಅಲರ್ಜಿ ಆಗುತ್ತೆ ಅನ್ನೋರು ನೋಡಿ ಈ ರೀತಿ ಈ ಟಿಪ್ಸ್ನ ಫಾಲೋ ಮಾಡಿ, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ನಾವು ಇದಕ್ಕೆ ಲೈಸಾಲ್ ಅಥವಾ ಬೇರೆ ಶಾಂಪೂ ಏನಾದರೂ ಹಾಕಿರೋದ್ರಿಂದ ಒಂಚೂರು ಸ್ಮೆಲ್ಲು ಅಷ್ಟೇ, ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಪೌಡರ್ನ ಹಾಕ್ಬಿಟ್ಟು ಲೈಟಾಗಿ ಉಜ್ಕೊಂಬಿಡಿ. ನೀವು ಒಳಗಡೆ ಎಲ್ಲ ನೀಟಾಗಿ ಉಜ್ಕೊಂಬಿಡಿ. ಮೇಲೆ ಯಾವುದಾದ್ರೂ ಒಂದು ಸ್ಕ್ರಬ್ಬರ್ ತಗೊಂಡು ಉಜ್ಕೊಂಬಿಟ್ರು ಸಾಕು. ನೋಡಿ ಜಾಸ್ತಿ ಉಜ್ಜೋ ಅವಶ್ಯಕತೆಯೂ ಇಲ್ಲ, ಲೈಟಾಗಿ ನೀವು ಉಜ್ಜಿಬಿಟ್ರು ಸಾಕು ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಮೇಲೆ ಭಾಗನ ನೀವು ಒಂದು ಸ್ಕ್ರಬ್ಬರ್ ತಗೊಂಡು ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನೀವು ನೀರು ಹಾಕಿ ನೀವೇ ನೋಡ್ಬೋದು ಯಾವ ರೀತಿ ಫ್ಲಶ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಒಂಚೂರು ಗಲೀಜಿರೋದಿಲ್ಲ, ಎಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಮೇಲೇನು ಅಷ್ಟೇ ಒಂದು ಸ್ಕ್ರಬ್ಬರಲ್ಲಿ ಉಜ್ಕೊಂಬಿಟ್ಟು ಎಲ್ಲ ಮೇಲೆ ಭಾಗನ ಅದನ್ನು ಅಷ್ಟೇ ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಯಾರಿಗೆಲ್ಲ ಹಾರ್ಪಿಕ್ ಅಂದರೆ ಅಲರ್ಜಿ ಇರುತ್ತೋ ಅವರೆಲ್ಲ ಇದನ್ನು ಬಳಸಿ ನೋಡಿ, ತುಂಬ ನೀಟಾಗಿ.
ನೋಡಿ ಫ್ರೆಂಡ್ಸ್, ಈ ಥರ ನೀರನ್ನ ನೀವು ಹಾಕ್ಕೊಂಬಿಟ್ರೆ ಸಾಕು, ಒಂದು ಚೂರು ಎಲ್ಲೂ ಒಂಚೂರು ಗಲೀಜಿರೋದಿಲ್ಲ. ನೀವೇ ನೋಡ್ಬೋದು, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ ಪೂರ್ತಿ. ಅಂದರೆ ನೀವು ಈ ಥರ ನೀರು ಹಾಕ್ಕೊಂಬಿಟ್ರೆ ಸಾಕು, ಲಾಸ್ಟಲ್ಲಿ ಎಷ್ಟೇ ಗಲೀಜಿದ್ರು ನೋಡಿ, ಎಷ್ಟೇ ಕರೆ ಕಟ್ಟಿದ್ರು, ಎಷ್ಟೇ ಕೊಳೆ ಇದ್ರೂ ತುಂಬ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ ಪೌಡರ್ನ ಹಾಕಿ ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಹಾಕಿ ನೀವು ಕ್ಲೀನ್ ಮಾಡ್ಕೊಬೋದು. ಪ್ರತಿಯೊಂದು ಅಷ್ಟೇ, ನಾನು ಮೊದಲಿಂದ ಏನೇನು ಟಿಪ್ಸ್ನ ನಿಮಗೆ ತೋರಿಸ್ತಾ ಬಂದಿದ್ದೀನೋ ಅದನ್ನೆಲ್ಲ ಅಷ್ಟೇ ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ನೀವು ಆ ಪೌಡರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಪೂರ್ತಿ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೀವು ಜಾಸ್ತಿ ಕಷ್ಟಪಡೋ ಅವಶ್ಯಕತೆ. ನೋಡಿ, ರಿಸಲ್ಟ್ ನೀವೇ ನೋಡಿದ್ರಲ್ಲ, ಎಲ್ಲ ಪ್ರತಿಯೊಂದು ನಿಮ್ಮ ಮುಂದೆನೇ ಮಾಡಿ ತೋರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಏನು ಪೌಡರ್ನ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಮ್ಯಾಜಿಕ್ ಪೌಡರ್ನ ನೀವು ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಬೋದು, ಇಲ್ಲಾಂದರೆ ನೋಡಿ ಇದೇ ಥರ ಸ್ವಲ್ಪ ಸಹ ನೀವು ಮಾಡ್ಕೊಬೋದು. ಇದಕ್ಕೆ ನಾನು ಸ್ವಲ್ಪ ಶೀಗೆಕಾಯಿ ಪುಡಿನ ನಾನು ಹಾಕ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಶೀಗೆಕಾಯಿ ಪುಡಿ ತಗೊಂಡಿದ್ದೀನಿ. ಶೀಗೆಕಾಯಿ ಪುಡಿ ಬಂದು ಪ್ರತಿಯೊಬ್ಬರಿಗೂ ಅದಕ್ಕೆ ತುಂಬ ಜಾಸ್ತಿ ಅಮೌಂಟು ನಾವು ಕೊಡೋ ಅವಶ್ಯಕತೆ ಇರೋದಿಲ್ಲ, ಕಡಿಮೆ ಬೆಲೆಗೆ ನಮಗೆ ಸಿಗುತ್ತೆ. ನೋಡಿ, ಅದ್ರ ಜೊತೆಗೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಸರ್ಫ್ ಹಾಕ್ಕೊತಾ ಇದ್ದೀನಿ. ಸರ್ಫ್ ಪೌಡರ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಯಾವುದಾದ್ರೂ ಒಂದು ಖಾಲಿ ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಇದನ್ನ ನೀವು ಬಳಸೋದ್ರಿಂದ ನೀವು ಪ್ರತಿಯೊಂದಕ್ಕೂ ಅಷ್ಟೇ ನೋಡಿ, ನಾನು ನಿಮ್ಗೆ ಈಗ ಯಾವ್ಯಾವೆಲ್ಲ ಮಾಡಿ ತೋರಿಸಿದ್ದೀನಿ ಅದಕ್ಕೆ ಇದೇ ಪೌಡರ್ನ ಹಾಕಿದ್ದೀನಿ. ಈ ಒಂದು ಪೌಡರ್ ಇದ್ರೆ ಸಾಕು, ನೀವೇನು ಬೇಕಾದರೂ ಕ್ಲೀನ್ ಮಾಡ್ಕೊಬೋದು. ಇದಕ್ಕೆ ತುಂಬ ಖರ್ಚು ಆಗೋದಿಲ್ಲ, ಇದು ನೀವು ಎಷ್ಟು ದಿನ ಇಟ್ಟರು ಏನೂ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.